ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My needs of karnataka ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತಾವೆಲ್ಲರೂ ನೋಡಿರ್ಬೋದು, ತಮ್ಲೈನ್ ಎಲ್ಲರೂ ನೋಡಿರ್ಬೋದಲ್ಲ, ನಾವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಯಾರ್ಯಾರು ಹಾಕಿದ್ರೋ ಅವರೆಲ್ಲರಿಗೂ ಕೂಡ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರದಿಂದ. ಯಾಕಂದರೆ ಕಳೆದ ಒಂದು ವರ್ಷದಿಂದ ಕೂಡ ಅಪ್ರೂವಲಿಂಗ್ ಅಂತ ಯಾವುದು ಕೊಟ್ಟಿಲ್ಲ. ಅಪ್ರೂವಲಿಂಗ್ ಕಾರ್ಡ್ಗೂ ಅರ್ಜಿ ತೊಗೊಂಡಿದ್ದಾರೆ ಹೊರತು ಕಾರ್ಡ್ಗಳು ಯಾವತ್ತೂ ಕೊಟ್ಟಿಲ್ಲ. ಇವತ್ತಿನಿಂದ ಅರ್ಜಿಗಳಿಗೆ ಅಪ್ರೂವಲಿಂಗ್ ಕೊಡ್ತಾ ಇದ್ದಾರೆ. ಅದು ಯಾವ ಥರ ಚೆಕ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಹ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಎಸ್ ಅಂತ ಕಮೆಂಟ್ ಮಾಡಿ. ಓಕೆ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊನ್ನೆ ಒಂದು ಪೇಪರ್ ಅಲ್ಲಿ ಕೊಟ್ಟಿದ್ದಾರೆ, ಹೊಸ ಪಡಿತರ ಚೀಟಿಗಳಿಗೆ ಬ್ರೇಕ್ ಅಂತ. ಅಂದರೆ ಇವಾಗ ಹೊಸೊಬ್ಬರಿಗೆ ಯಾರ್ಯಾರಿಗೆ ಅರ್ಜಿ ಸಲ್ಲಿಸೋಕ್ಕೆ ಬ್ರೇಕ್ ಮಾಡಿದ್ದಾರೆ, ಅಂದರೆ ಸ್ಟಾಪ್ ಮಾಡಿದ್ದಾರೆ. ಯಾಕಂದರೆ ಹಳೆ ಕಾರ್ಡುಗಳು ಭಾಳಷ್ಟು ಕೂಡ ಪೆಂಡಿಂಗಲ್ಲಿದ್ದಾವೆ. ಅಂದರೆ ಅಪ್ರೂವಲಿಂಗೇ ಕೊಟ್ಟಿಲ್ಲ. ಒಂದು ವರ್ಷದಿಂದ ಒಂದೊಂದು ದಿನ ಮಾತ್ರ ಅಪ್ರೂವಲಿಂಗ್ ಕೊಡ್ತಾ ಇದ್ದರು. ಆದರೆ ಅಪ್ರೂವಲಿಂಗ್ ಮಾತ್ರ ಯಾವುದೇ ಕಾರ್ಡು ಕೂಡ ಅಪ್ರೂವಲಿಂಗ್ ಆಗಿರಲಿಲ್ಲ. ಇವತ್ತಿನಿಂದ ಅಪ್ರೂವಲಿಂಗ್ ಮಾಡೋಕ್ಕೆ ಎಲ್ಲ ಥರದ ವ್ಯವಸ್ಥೆಗಳನ್ನು ಕೂಡ ಸರ್ಕಾರ ಮಾಡಿದೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಇಲ್ಲಿ ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಥರ ಆಪ್ಷನ್ಸ್ ಬಂದಿರುತ್ತೆ. ಇಲ್ಲಿ ನೀವು ಈ ಸ್ಥಿತಿ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ನಮಗೆ ಫಸ್ಟ್ ಆಪ್ಷನ್ ಬಂದುಬಿಟ್ಟು ಹೊಸ ಹಾಲಿ ಪಡಿತರ ಚೀಟಿ ಸ್ಥಿತಿ ಅಂತ ಇದೆ ಅಲ್ವಾ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಥರ ಪೇಜ್ ಬಂದಿರುತ್ತೆ ಸ್ನೇಹಿತರೆ. ನಿಮ್ಮ ಡಿಸ್ಟಿಕ್ ಎಲ್ಲಿ ಯಾವುದರಲ್ಲಿ ಬರುತ್ತೆ ಅಲ್ಲಿ ಮೂರು ಆಪ್ಷನ್ ಇದ್ದಾವೆ. ಇಲ್ಲಿ ಮೊದಲನೇದು ಬಂದುಬಿಟ್ಟು ಬೆಂಗಳೂರು ಡಿಸ್ಟಿಕ್ದವ್ರದ್ದೇ ಇಲ್ಲಿ ಕ್ಲಿಕ್ ಮಾಡಿ. ನಿಮ್ಮದು ಇಲ್ಲ ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು ಈ ಥರ ಆಪ್ಷನ್ ಬಂದಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಬಂದುಬಿಟ್ಟು ಬೆಂಗಳೂರದವ್ರಿಗಿದೆ. ಸೆಕೆಂಡ್ರಲ್ಲಿ ಇಲ್ಲಿ ನಿಮ್ಮ ಡಿಸ್ಟಿಕ್ ಯಾವುದು ಬರುತ್ತೆ ಅಂತ ನೋಡ್ಕೊಳ್ಳಿ ಒಂದು ಸತಿ. ಇಲ್ಲಿ ನೋಡಿ, ನಮ್ಮದು ಗುಲ್ಬರ್ಗ ಬರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಗುಲ್ಬರ್ಗ ಇದೆಯಲ್ಲ ಕಲಬುರಗಿ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ಫಸ್ಟ್ ಪೇಜ್ ಬಂದುಬಿಟ್ಟು ಇಲ್ಲಿ ಹೊಸ ಪಡಿತರ ಚೀಟಿಯ ಸಲ್ಲಿಸಲಾದ ಅರ್ಜಿ ಸ್ಥಿತಿ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ನಮಗೆ ಫಸ್ಟ್ ಈ ಥರ ಪೇಜ್ ಬಂದಿರುತ್ತೆ. ಇಲ್ಲಿ ಸಿಟಿದವರಾದರೆ ಮೊದಲನೇ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲ ಹಳ್ಳಿದವರು ಸರ್ ನಾವು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಅಕ್ನಾಲಜ್ಮೆಂಟ್ ನಂಬರಲ್ಲಿ ಒಂದು ನಂಬರ್ ಕೊಟ್ಟಿರ್ತಾರೆ ಸ್ನೇಹಿತರೆ, ಓಕೆನಾ. ಅಲ್ಲಿ ನೋಡಿಕೊಂಡು ಅಕ್ನಾಲಜ್ಮೆಂಟ್ ನಂಬರ್ ಅಂತ ಹೇಳ್ಬಿಟ್ಟು ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ನೆಕ್ಸ್ಟ್ ಬಂದುಬಿಟ್ಟು ಡಿಸ್ಟಿಕ್ನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಕೇಳುತ್ತೆ. ನಾನು ಇವಾಗ ಅಕ್ನಾಲಜ್ಮೆಂಟ್ ನಂಬರ್ ಇಲ್ಲ ಸದ್ಯಕ್ಕೆ, ಮುಂದಕ್ಕೆ ಯಾವ ಥರ ಮಾಡಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕಲಬುರಗಿ ಅಂತ ಇದೆ. ನೆಕ್ಸ್ಟ್ ತಾಲೂಕಾ ಚಿಂಚೋಲಿ ಆಗ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಗ್ರಾಮ ಪಂಚಾಯತಿ ಯಾವುದು ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದೆ. ಈಗ ನೋಡಿ ಸ್ನೇಹಿತರೆ, ನನ್ನ ಗ್ರಾಮ ಪಂಚಾಯತಿ ನಮ್ಮದು ಮಿರಿಯಾನ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಮುಂದೆ ಗೋ ಅಂತ ಇದೆಯಲ್ಲ, ಇಲ್ಲಿ ಗೋನ ಕ್ಲಿಕ್ ಮಾಡಿ.
ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಏನು ಬರುತ್ತೆ ಅಂದರೆ, ನಿಮ್ಮ ರೇಷನ್ ಕಾರ್ಡ್ಗೆ ಅಪ್ರೂವಲ್ ಆಗಿದ್ದರೆ ಆಗಿದೆ ಅಂತ ಬಂದ್ಬಿಟ್ಟು ನಿಮ್ಮದೊಂದು ರೇಷನ್ ಕಾರ್ಡ್ ನಂಬರ್ ಬರುತ್ತೆ ಸ್ನೇಹಿತರೆ. ಇಲ್ಲ ಅಪ್ರೂವಲಿಂಗ್ ಆಗಿಲ್ಲ ಅಂತಂದರೆ ಇಲ್ಲಿ ರೀಸನ್ ಬರುತ್ತೆ, ಯಾವ ಸ್ಟೆಪಲ್ಲಿ ನಿಮ್ಮದು ಒಂದು ರೇಷನ್ ಕಾರ್ಡ್ ಸ್ಟಾಪ್ ಆಗಿದೆ, ಮುಂದೆ ಏನು ಯಾವಾಗ ಬರುತ್ತೆ ಅನ್ನೋದು ಕೂಡ ಇಲ್ಲಿ ಡೇಟ್ ಮೆನ್ಷನ್ ಆಗುತ್ತೆ ಸ್ನೇಹಿತರೆ. ಓಕೆನಾ? ಇಷ್ಟು ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ನಮ್ಮ ನೀಡ್ಸ್ ಆಫ್ ಕರ್ನಾಟಕ ಚಾನಲ್ಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಬೇರೆಯವರು ಕೂಡ ಶೇರ್ ಮಾಡಿ, ಬೇರೆಯವರು ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಯಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಧನ್ಯವಾದಗಳು. Thank you.